ಮಾರ್ನಿಂಗ್, ಹೇಗಿದ್ದೀರಾ ಇವತ್ತು? ಹಾಯ್, ಇವತ್ತು ನನ್ನ ನಾದಿಂದು ಸಿ ಅಂದರೆ ತಮ್ಮನ ಅಂತ ಹೇಳ್ತಾರೆ. ಹಾಗೆ ಒಂದು ಪ್ರಿಪ್ರೇಷನ್ ಉಂಟು. ಬೆಳಿಗ್ಗೆ ಸ್ಟಾರ್ಟ್ ಮಾಡಲಿಕ್ಕೆ ಅಡುಗೆ ಮಾಡುವ. ಆದರೆ ಅಡುಗೆದು ಲಾಗ್ ಹಾಕಲ್ಲ, ಯಾಕೆಂದರೆ ತುಂಬ ಉಂಟು. ನಾನು ಒಬ್ಬಳೇ ಸ್ಟ್ಯಾಂಡ್ ಇಟ್ಟದೆಲ್ಲ ಆಗೋದಿಲ್ಲ. ಓಕೆ, ಆಯಿತು. ಒಂದು ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ದೇನೆ ಅಡುಗೆ. ಈಗ ಮೂರು ಗಂಟೆ ಆಯಿತು. ಇನ್ನು ಕಬಾಬ್ ಮತ್ತು ಪಾಯಸ ಆಗಲಿಕ್ಕುಂಟು. ನೋಡುವ ಎಷ್ಟು ಗಂಟೆ ಆಗ್ತದೆ ಅಂತ. ನನ್ನ ಮಗಳು ಆರಾಮ್ಸೆ ಕುತ್ಕೊಂಡಿದ್ದಾಳೆ, ಕಾಲ ಮೇಲೆ ಕಾಲು ಹಾಕಿ. ಅವಳಿಗೆ ಏನಿಲ್ಲ. ನಾನು ಕೆಲಸ ಮಾಡು, ಒಮ್ಮೆ ಒರೆಸಂದರೆ ಸ್ವಲ್ಪ ಮಾಡ್ತಾಳೆ, ಹೋಗ್ತಾಳೆ. ಈ ಮೋಡ ಸಹ ಉಂಟು, ಬಿಸಿಲು ಸಹ ಉಂಟು. ಆಗ ನೆಲ ಗುಡಿಸಿದಷ್ಟೇ, ಈಗ ಕಸ ಬಿತ್ತು ನೋಡಿ ಎಲ್ಲ. ಇನ್ನು ಹೊರಗೆ ಸಹ ಕ್ಲೀನ್ ಮಾಡಲಿಕ್ಕೆ ಉಂಟು. ಸುಕ್ಕ ಸುಕ್ಕ ರೆಡಿಯಾಗಿದೆ. ಅಲಸಂಡೆ ಪಲ್ಯ ಅಲಸಂಡೆ ಪಲ್ಯ ಸಹ ರೆಡಿಯಾಗಿದೆ. ಸಾರು ರೆಡಿಯಾಗಿದೆ ನೋಡಿ. ಇನ್ನು ದಪ್ಪ ಉಂಟು, ತುಳು ಮಾಡ್ಬೋದು. ಈಗ ಮೂರು ಗಂಟೆ ಆದಷ್ಟೆಲ್ಲ ನೋಡಿ. ಅದು ಗ್ರೀನ್ ಮಸಾಲ ಇಡ್ಲಿಗೆ. Hi, good morning. ಇವತ್ತು ಸೀಮಂತ, ಹಾಗೆ ಅಡುಗೆಲ್ಲ ಮಾಡಲಿಕ್ಕೆ ಉಂಟು. ವ್ಲಾಗ್ ನಾನು ಕುಕ್ಕಿಂಗ್ ಮಾಡಲ್ಲ ಇವತ್ತು. ಹಾಯ್, ಗುಡ್ ಮಾರ್ನಿಂಗ್, ಹೇಗಿದ್ದೀರಾ? ಇವತ್ತು ನಂದು ನಾದಿಂದು ತಮ್ಮನ, ಹಾಗೆ ಈವ್ನಿಂಗ್ ಬರ್ತಾರೆ, ಅಡುಗೆಲ್ಲ ಮಾಡಲಿಕ್ಕೆ ಉಂಟು, ನೋಡುವ. ಆದರೆ ಲಾಗ್ಸ್ ಮಾಡಲ್ಲ ಕುಕ್ಕಿಂಗ್ದು, ತುಂಬ ಮಾಡಲಿಕ್ಕೆ ಉಂಟು. ಮತ್ತು ಸ್ಟ್ಯಾಂಡ್ ಇಟ್ಟು ಆಚೆ ಈಚೆ ಎಲ್ಲ ಕಿರಿಕಿರಿ ಆಗ್ತದೆ ನನಗೆ. ನಾನು ಒಂದೊಂದು ಆದರೆ ಮಾತ್ರ ಮಾಡ್ತೇನೆ, ಮತ್ತು ಯಾರು ಇಲ್ಲದಾಗ. ಇವತ್ತು ಕುಕ್ಕಿಂಗ್ಗೆ ಕಬಾಬು ಮತ್ತು ಚಿಕನ್ ಸುಕ್ಕ, ಗ್ರೀನ್ ಮಸಾಲ ಸಾರು ಮತ್ತು ಅಲಸಂಡೆ ಪಲ್ಯ ಮಾಡಲಿಕ್ಕೆ. ಪಾಯಸಕ್ಕೆ ಇಟ್ಟಿದ್ದೇನೆ, ಹಾಲು ಬಿಸಿ ಆಗ್ತಾ ಉಂಟು. ಸೇಮಿಗೆ ಸಹ ಇದಕ್ಕೇ ಹಾಕಿದ್ದೇನೆ ಬಾಯ್ಲ್ ಬರಲಿಕ್ಕೆ. ಪಾಯಸ ಇಟ್ಟಿದ್ದೇನೆ ಪಾಯಸಕ್ಕೆ. ಈಗ ಸೇಮಿಗೆ ಸಹ ಹಾಕಿದ್ದೇನೆ, ಇದು ಬಾಯ್ಲ್ ಆಗಲಿ. ಆಮೇಲೆ ಗೇರು ಬೀಜ ಮತ್ತು ಏಲಕ್ಕೆಲ್ಲ ಹುಡಿ ಹಾಕುವ. ಪಾಯಸ ಆಗ್ತಾ ಬಂತು, ಇನ್ನು ಕ್ಯಾಶು ನಟ್ ಹಾಕಲಿಕ್ಕೆ. ಆ್ಯಕ್ಚುಲಿ ಇದು ಗೀಯಲ್ಲಿ ತುಪ್ಪದಲ್ಲಿ ಹುರಿದು ಎಲ್ಲವನ್ನು, ಸೇಮಿಗೆ ಮತ್ತು ಕ್ಯಾಶ್ ಎಲ್ಲ ಹುರಿದು ಮತ್ತೆ ಸ್ಟಾರ್ಟ್ ಮಾಡಲಿ.